ಈಗ ಜನರಿಗೆ ಒಂದು ರೀತಿಯಲ್ಲಿ ಡೌಟ್ ಏನು ಅಂದ್ರೆ, Jayanth ಮತ್ತು ಜಾನ್ವಿ ಸೀರಿಯಲ್ ನಲ್ಲಿ ಮದುವೆ ಆಗಿದ್ದಾರೆ, ಅದೇ ರೀತಿ ರಿಯಲ್ ಲೈಫ್ ನಲ್ಲಿ ಒಂದಾಗ್ತಾರ, ಒಂದಾದ್ರೆ ಚೆನ್ನಾಗಿರುತ್ತೆ ಅಂತ ಜನರಿಗೆ ಒಂದು ರೀತಿಯಲ್ಲಿ ಆಸೆ ಕೂಡ ಈಗ ಶುರು ಆಗ್ಬಿಟ್ಟಿದೆ. ಯಾಕೆಂದ್ರೆ ಈ ಒಂದು ಜೋಡಿ ಧಾರಾವಾಹಿಲಿ ಮದುವೆಗೆ ಎಷ್ಟೊಂದೆಲ್ಲ ಜಾನ್ವಿ ಒಂದು ಚಿತ್ರಹಿಂಸೆ ನೋವನ್ನು ಅನುಭವಿಸ್ತಾ ಇದ್ದಾಳೆ. ಅದರ ಆಚೆಗೆ ರಿಯಲ್ ಲೈಫ್ ನಲ್ಲಿ ಒಂದು ಜೋಡಿಯ ನಿಜವಾದ ಹೆಸರು ದೀಪಕ್ ಮತ್ತೆ ಚಂದನ. ಅದ್ಭುತವಾದಂತ ಕ್ಯೂಟ್ ಕಪಲ್, ಕ್ಯೂಟ್ ಪೇರ್. ಒಂದು ಸೈಕೋ ಪಾತ್ರ ಒಂದು ಧಾರಾವಾಹಿಲಿ ಮಾತ್ರ ಮಾಡ್ತಿರೋದು. ಆಚೆ ಕಡೆ ಬಂದ್ರೆ ದೀಪಕ್ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ನಟ ಮತ್ತೆ ತುಂಬಾನೇ ಒಳ್ಳೆ ನೇಚರ್ ಉಳ್ಳಂತವ್ರು, ಅದ್ಭುತವಾದಂತ ಸ್ನೇಹ ಜೀವಿ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಈ ಒಂದು ಜೋಡಿ ಒಂದಾದ್ರೆ ರಿಯಲ್ ಲೈಫ್ ನ ತುಂಬಾನೇ ಚೆನ್ನಾಗಿರುತ್ತೆ, ಅದ್ಭುತವಾದಂತ ಕಪಲ್ಸ್, ಅದ್ಭುತವಾದಂತ ನಟ ನಟಿ ಅಂತ ಅನ್ಸ್ಕೋತಾರೆ ಅಂತ ಜನರು ಆಸೆ ಪಡ್ತಿದ್ದಾರೆ. ಕಮೆಂಟ್ ಮೂಲಕ ತಿಳಿಸ್ತಾರೆ, ನೀವು ರಿಯಲ್ ಲೈಫ್ ನಲ್ಲಿ ಒಂದಾಗಿ ಮದುವೆಗೆ ಚೆನ್ನಾಗಿರುತ್ತೆ, ಕ್ಯೂಟ್ ಕಪಲ್ ಅಂತ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಕ್ಯೂಟ್ ಆಗಿ ಕಾಣಿಸ್ತಾರೆ ಧಾರಾವಾಹಿಯಲ್ಲಿ. ಆನ್ ಸ್ಕ್ರೀನ್ ಎಷ್ಟು ಕ್ಲೋಸ್ ಆಗಿದ್ರು ಆಫ್ ಸ್ಕ್ರೀನ್ ಕೂಡ ಅಷ್ಟೇ ಕ್ಲೋಸ್ ಆಗಿದ್ದಾರೆ. ಅಂದ್ರೆ ಫ್ರೆಂಡ್ಸ್ ಆಗಿರ್ತಾರೆ, ಫ್ರೆಂಡ್ಸ್ ಆಗಿರೋಕೆನೆ ಅವರು ಇಷ್ಟ ಪಡ್ತಾರೆ. ಜನರಿಗಂತೂ ಈ ಒಂದು ಜೋಡಿ ಮೇಲೆ ತುಂಬಾನೇ ಆಸೆ ಇದೆ, ತುಂಬಾನೇ ನಿರೀಕ್ಷೆಯೂ ಕೂಡ ಇದೆ. ಅದೇ ರೀತಿ ತುಂಬಾ ಚೆನ್ನಾಗಿ ನಡೆಸಿದ್ರೆ ಒಳ್ಳೆ ಟಿ ಆರ್ ಪಿ ರೇಟಿಂಗ್ ಸಿಕ್ಬಿಟ್ಟಿದೆಯಲ್ಲ, ಸೊ ಹೀಗಾಗಿ ಜನರಿಗೆ ಜಾಸ್ತಿ ಇಷ್ಟ, ಈ ಒಂದು ಜಾಸ್ತಿ ಕ್ರೇಜ್ ಕೂಡ ಜಾಸ್ತಿ ಒಂದು ಆ ಜೋಡಿಗಳ ಮೇಲೆ. ಅಷ್ಟು ಚೆನ್ನಾಗಿ ಅಭಿನಯ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಸಹ ನೋಡಿರ್ಬೋದು ಎಷ್ಟರ ಮಟ್ಟಿಗೆ ಧಾರಾವಾಹಿ ಓಡ್ತಾ ಇದೆ ಅಂತ. ಅಷ್ಟು ಚೆನ್ನಾಗಿ Jayanth ಅವರು ನಟಿಸ್ತಾ ಇದ್ದಾರೆ. ಇವರ ಒಂದು ಪಾತ್ರದ ಮೇಲೆ ಜಾ ಸಾಕಷ್ಟು ಜನರಿಗೆ ನಂಬಿಕೆ, ನಿರೀಕ್ಷೆ ಎಲ್ಲವೂ ಕೂಡ ಇದೆ. ನೀವೇನಂತರ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.